Hi friends, welcome to my channel. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಚಾಲೂ ಮಾಡೇನಿ. ಯಾಕಂದ್ರೆ ಸುಮಂತಂದು ಡ್ರಾಯಿಂಗ್ ಅಸಸ್ ಅಸೈನ್ಮೆಂಟ್ ಕೊಡ್ತಾರೆ ವೀಕ್ಲಿ ಒಂದು. ನಿನ್ನೆನ ಮಾಡ್ಬೇಕಾಗಿತ್ತು, ನನಗೆ ನಿನ್ನೆ ಮಾಡೋಕೆ ಟೈಮ್ ಸಿಗಲಿಲ್ಲ. ಹಾಗಾಗಿ ನೋಟ್ಸು ಇವತ್ತು ಕಂಪ್ಲೀಟ್ ಮಾಡಿಕೊಟ್ಟೀನಿ. ಮತ್ತು ಅವ್ರ ಮ್ಯಾಮು ಮತ್ತು ರಿಟರ್ನ್ ಅದನ್ನ ನೋಟ್ಸ್ ಕೊಟ್ಕಸ್ಯಾರ. ಹಾಗಾಗಿ ಇದನ್ನು ಇವಾಗ ಪಟೋಟ ಸ್ಟಾಪ್ ಅಂತ ನನಗೆ ಏನು ಗೊತ್ತಿಲ್ಲ, ಹಂಗೆ ಬಂದಂಗೆ ಮಾಡಿ ಕಳಿಸ್ತೇನೆ. ಯೋಗ ಡೇ ಇದು ಇದು ನೋಡಿರಿ, ಈ ಥರ ವೀಕ್ಲಿ ವೀಕ್ಲಿ ಮಾಡಿ ಕಳಿಸ್ಬೇಕು, ಮಾಡಿ ಕಳ್ಸೀನಿ. ಗುರು ಪೂರ್ಣಿಮೆದ್ದು ಇವತ್ತಿಂದದು ಫೋಟೋಟ ಚೆನ್ನಾಗಿ ನೋಡಿರಿ. ನೋಡೋಣ ಹೆಂಗೆ ಬರ್ತೈತೆ ಏನೋ ಗೊತ್ತಿಲ್ಲ, ಹಂಗೆ ಮಾಡಿ ಕೊಡ್ಕಸ್ತಾನೆ. ಹಿಂಗೆ ಅರ್ಧ ಭಾಗ ಕಟ್ ಮಾಡ್ಕೊಂಡೀನಿ, ಮುಂದಿಂದು ಗೊತ್ತಿಲ್ಲ, ನೋಡ್ಬೇಕು ಏನಾಕೈತೆ ಅನ್ನೋದು. ಒಂಥರ ಎಲೆ ಟೈಪು ಅಂಟಿಸ್ ಕಳಿಸ್ರಿ ಅಂತ ಹೇಳ್ಯಾರ, ಆ ಥರ ಮಾಡಿ ಇಷ್ಟು ರೆಡಿ ಮಾಡಿ ಇಟ್ಕೊಂಡಾನೆ. ಬಟ್ ಇದನ್ನು ಕಟ್ ಮಾಡ್ಕೊಂತಾನೆ. ಸೇಪ್ ಯಾವ ಥರ ಬರ್ತೈತೆ ಗೊತ್ತಿಲ್ಲ. ಈ ತ ತಡಿ ಈ ಥರ ಇನ್ನೂ ಸೇಪ್ ನೋಡಿರಿ, ಈ ಥರ ಬಂದೈತೆ. ಇನ್ನೂ ಇದ್ರದ್ದು ಏನು ಅನ್ನೋದು ಗೊತ್ತಾಗೋಲ್ದು ನನಗೆ. ಅವೆಲ್ಲ ಡ್ರಾಯಿಂಗ್ ಕ್ಲಾಸಿಗೆ ಹೋಗ್ತಾರಲ್ಲ ಅವರಿಗೆ ಪಾಡಿವೆಲ್ಲ. ಅದಲ್ಪ ಸುಮಂತ
Yes, ma'am.
ಹಚ್ಚು ಮ್ಯಾಮ್ ಅಂತ ನೋಡ್ರಿ. ಮಮ್ಮಿ ಮರ್ತ ಬಿಟ್ಟಾನೆ ಈಗ ಸುಮಂತ.
Good morning. Good morning, good
ಏಯ್ ಹಂಗೆ ಮಾಡಬಾರ್ದು ಸುಮಂತ, ಹಂಗೆ ಯಾಕೆ ಮಾಡ್ತಾನಂತ. ಆತು ಸುಮ್ಮನೆ ಅಂತೂ ಒಂದು ಸೇಪಿ ಬಂತಪ್ಪ ಸುಮಂತನ ಚಿತ್ರ, ಒಂದು ಸೇಪ್ ಆತು
Kitba? Mantap.
ಆತು.
Hata.
ಹ್ಞೂ ನೋಡ್ರಿ ಎಲ್ಲಿ ಈ ಥರ ಬಂತು ನೋಡೋಣ. ಬಟ್ ನೆಕ್ಸ್ಟ್ ಇನ್ನೊಂದು ಐತಿ, ಅದನ್ನೊಂದು ತೆಗಿತೀನಿ.
Ini
ಹ್ಞೂ ಇದೊಂದು ಈ ಥರ ಗುರುತು ಹಾಕ್ಯಂದಾನೆ, ಇದನ್ನೊಂದು ತೆಗಿತೇನೆ. ಏನು ಮಾಡಕತ್ತಿ ಸುಮಂತ? ಚಾಕು ಅದು ಏನರ ಕೈ ಮಾಡಿ ಹಿಡ್ಕೊಂಡಿದ್ದೆ ನೀನು.
Marata.
ನಾ ಮತ್ತೆ ಬರೋದ ಕೊಡಲ್ಲ ಮತ್ತು ನಾನು ಈಗ ತಾಯಿ ಎದ್ಲಂದ್ರೆ ಏನು ಮಾಡಿಸ್ಕೊಡಲ್ಲ ಅಂತ ನಾನು ಜಲ್ದಿ ಜಲ್ದಿ ಮಾಡೋಣ ಅಂತ ಇದು ಮಾಡಕತ್ತಾನೆ. ನಂತರ ರೆಡಿ ಆತು. ಇಷ್ಟು ಮಾಡಿ ಇದಕ್ಕೆ ಹಚ್ಚಿ ಇಷ್ಟು ಮಾಡಿ ಮಾಡೇನಿ. ಏನು ಈ ಥರ ಡ್ರಾಯಿಂಗ್ ಆತು. ಚೆನ್ನಾಗಿ ಆಗಲಿಲ್ಲ, ನನಗೆ ಡ್ರಾಯಿಂಗ ಬರಂಗಿಲ್ಲ ರೀ. ಈಗ ಅದು ಹಾಗೆ ಸುಮ್ಮನೆ ನೋಡಿ ನೋಡ್ಕೊಂಡು ಹಂಗೆ ಮಾಡಾಕತ್ತೇನೆ ಅವನ ಸಲುವಾಗಿ. ಅಲ್ಲಿ ಸುಮಂತನ ಡ್ರಾಯಿಂಗ್ ರೆಡಿ ಆಯ್ತು ನೋಡಿರಿ. ಡ್ರಾಯಿಂಗ್ ಎಷ್ಟು ಚಂದ ಬರ್ತೈತಿ, ಬಟ್ ನನಗೆ ಮಾಡೋಕೆ ಬರಲಿಲ್ಲ, ಹೆಂಗೆ ಮಾಡಿ ಕಳ್ಸೇನಿ. ಸುಮಂತಗೆ ಪಾನಿಪುರಿ ಬೇಕಂತ ಈ ಪಟ ಅವಂಗ ಪಾನಿಪುರಿ ಮಾಡಿಕೊಡ್ತಾನೆ. ಸಂಜೆ ಆಗೈತಲ್ಲ, ಪಾನಿಪುರಿ ಅನ್ನಕತ್ತಾನ. ನಾನು ಆತು ಭಾಳ ದಿನ ಆತು ಪಾನಿಪುರಿ ಮಾಡಿಲ್ಲ, ಇವತ್ತು ಅವನಿಗೋಸ್ಕರ ಪಾನಿಪುರಿ ಮಾಡಿಕೊಡ್ತಾನೆ. ಏನವ ಚೆನ್ನಮ್ಮ, ಅವ್ರ ಅಣ್ಣಗೆ ನೋಡಿದ್ರೆ ಪಾನಿಪುರಿ ಅಂತ, ಈಗ ನೋಡಿದ್ರೆ ಸುಮ್ಮನೆ ಇರಂಗಿಲ್ಲ. ಪುದೀನ ಹಾಕ್ಯಂತೇನೆ ರೀ.
ಇಟ್ಕೋ.
ಚಕ್ಕೆ ಎಲ್ಲ
ಸರಿಯಾಗಿ ನೋಡಲಿ,
ಖಾರ ಹಾಕತ್ತಂದು ಮೆಣಸಿನ್ಕಾಯಿ ಇದು ಹಾಕ್ಯನಕತ್ತಾನ, ಶುಂಠಿ.
ಸರಿಯಾಗಿ ನೆನಪಿಸ್ಕೊಳ್ಳೋ.
ರೆಡಿಮೇಡ ಇದ್ದು ಪುರಿ ಪಾನಿಪುರಿ ಅವನ್ನ ಕರಿಯಕತ್ತಾನ ಎಣ್ಣೆ ಒಳಗೆ. ಮಾಡೋ ಅಷ್ಟು ಟೈಮು ಇಲ್ಲ ಇವಾಗ. ಯಾಕ್ಲಿ ಯಾಕೆ ಪಾನಿಪುರಿ ಪಾನಿಪುರಿ ಅನ್ನಕತ್ತಾನ. ಇವಾಗ ರೋಡ್ ಸೈಡ್ ಕೊಡೋದು ತಪ್ಪಲ್ಲ, ಹಂಗೆ ಸುಮ್ಮನೆ ಮನ್ಯಾಗ ಮಾಡೋಣಂತ. ಇಷ್ಟು ಪಾನಿ ಅಂತ ರೆಡಿ ಆದವು. ಇದಕ್ಕೆ ಪಲ್ಯವು ಮತ್ತು ಪಾನಿ ರೆಡಿ ಮಾಡ್ಕೊಂತಾನೆ ಇವಾಗ. ಮಚ್ಚಲೆ
ತಡಿ ಮಮ್ಮಿ, ಏನೋ ಮಾಡಕತ್ತ ನೋಡೋಣ.
ಸೋಸ್ಕೊಂತಂತಡಿವ ಪಾನಿ ಮಾಡಾಕ. ಹ್ಞೂ, ಪಾನಿ ಪಾ ಪಾನಿ ಪಾನಿ ಪಾನಿ. ಅರ್ಧ ಹೋಳು ನಿಂಬೆಹಣ್ಣಿನ ರಸ ಹಾಕ್ತಾನೆ. ಯಾವತ್ತಿಂದನೇ ಯಾವಾಗಿಲ್ಲ ಸುಮಂತ, ಯಾವತ್ತಿಂದನೇ ಯಾವಾಗಿಲ್ಲ ಸುಮಂತ ಒಂದ ಕೊಡೋದು.
ಮನೆ ಮನೆಗೂ ಮಿಸ್ ಮಾಡ್ದಾನೆ ಎಲ್ರಿಗೂ ಪಾಂಪ್ಲೆಟ್ ಹಂಚ್ಬೇಕು.
ಎಲ್ಲ ಬಾಳೆ ಬಿಡು.
ಏಸ್ ಬೇಕು?
ಮನ್ ಮನೆಗೂ ಸೀರೆ ಮೂಗ್ಬಟ್ಟು ದುಡ್ಡು ಹಂಚ್ಬೇಕು, ಅವಾಗ ಓಟಾಕ್ತಾರೆ.
ಒಂಬತ್ತು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು ಬೇಕು.
ಇವನು ಬೇರೆ ನನ್ನ ಪ್ರಾಣ ಅಂತ ಹೆಸರಿಟ್ಕೊಂಡ್ಬಿಟ್ಟು ನನ್ನ ಪ್ರಾಣ ತಿಂತಲೇ ಕಲ್ಲ ಕಲ್ಲೇ ಹಾಕ್ಬಿಡ್ಬೇಕು ಇದ್ರ ಮೇಲೆ.
ಇನ್ನೊಂದ್ ಸ್ವಲ್ಪ ಡೇಟ್ ಬೇಕು ಮಮ್ಮಿ, ಡೇಟ್ ಬೇಕು ಇನ್ನೊಂದ್ ಸ್ವಲ್ಪ.
ಏನ್ ಹೇಳ್ದೆ ಎದ್ರಕೊಂಬಿಟ್ಟ ನಡೀಲಿ.
ಸಾಕು ಕೊಡಪ್ಪ. ಪಾನಿಪುರಿ ಮಸಾಲೆ ಹಾಕ್ಕೊಂತ ನೋಡ್ರಿ. ಸ ಪಾನಿ ಅಂತೂ ರೆಡಿ ಆಯ್ತು. ಈ ಪಟ ಆಲೂಗಡ್ಡೆ ಬೇಯಿಸಿ ಇಟ್ಕೊಂಡಾನೆ ಈ ಪಟ ಪಲ್ಯ ಮಾಡ್ಬೇಕು ಅದ್ರದ್ದು. ಜಲ್ದಿ ಜಲ್ದಿ ಸುಲಿರಿ ಯಾಕವ ನೀನು, ಜಲ್ದಿ ಆಗ್ಬೇಕ ಬೇಡ ಮತ್ತವು. ಚಿನ್ನಿಮ್ಮ ಏನು ಮಾಡಕತ್ತೀವ ನೀನು? ಹೋಗ್ಬೇಕು ಬಾ. ಒಟ್ಟು ಸುಮಂತ್
ಇನ್ಯಾವ
ಕುಡಿದು ಎಲ್ಲೋ ಕಲರ್ ಐತೆ ನೋಡಲ್ಲ ಅಡಿ ಕೊನೆ ಈ ಪಟ ಸಣ್ಣಕ ಒಂದು ಈರುಳ್ಳಿ ಕಟ್ ಮಾಡಿ ಅದನ್ನೊಂದು ಆ್ಯಡ್ ಮಾಡಿದ್ರೆ ಮುಗೀತು.
ಎಲ್ಲೈತಿ?
ಕಲ್ಲಿನ ಬಸವನು ಕಣ್ಣೊಡಿದಾನೆ, ನೀನಂದ್ರೆ ಜಾತ್ರೆ ಕೇಳಮ್ಮಿ.
ಸೌಂಡ್ ಕಡಿಮೆ ಮಾಡಿರಿ. ಟಿ ವಿ ಟಿ ವಿದ
ಎಲ್ಲೈತಿ ರಿಮೋಟ್?
ರಿಮೋಟ
ಹಣೆಬಟ್ಟು ಇಡ್ಲೇ ನಮ್ಮಿ.
ರಿಮೋಟ್ ಅವ ಟಿ ವಿದು.
ಯಾರು?
ಆಗಿದೆ, ಬಂದ ಬಿಗಿಯಾಗಿದೆ.
ಯಾವ ಬುಕ್ಕಪ್ಪ?
ಬ್ಯಾಗ
ಬ್ಯಾಕ್.
ಈಗ ಪಾನಿಪುರಿ ಇದು ಪಾನಿ ತಿಂತಾನೆ ಅಂತಿಲ್ಲ, ಪಾನಿಪುರಿ ತಿನ್ನೋಬಿಟ್ಟು ಆಮೇಲೆ ಓದ್ಕೊಂಬಂತಂದು ಬಾಪಜಿ.
ಪಾನಿಪುರಿ ತಿನ್ನೋದು.
ನಾನು ನಿನ್ನ ಸಲುವಾಗಿ ಮಾಡಾಕತ್ತಾನೆ, ಇನ್ನು ಕೆಲಸ ಐತಿ, ಅಡುಗೆ ಮಾಡ್ಬೇಕು.
ಮತ್ ನೀನು ಹೊತ್ಕೊಂಡ್ ಪಾನಿಪುರಿ ಅಂತ ಹೊತ್ಕೊಳಲ್ಲ.
ಹಾಂ,
ಹ್ಞೂ.
ಹ್ಞೂ, ಆತು ಬರ್ರಿ. ಕುಡಿದು ಯೆಲ್ಲೋ ಕಲರ್ ಐತಿ ನೋಡಲ್ಲ ಅಡಿಗೆ ಕೋಣೆ.
ಎಲ್ಲೈತಿ?
ನಿಪಟ ಸಣ್ಣಕ ಒಂದು ಈರುಳ್ಳಿ ಕಟ್ ಮಾಡಿ ಅದನ್ನೊಂದು ಆ್ಯಡ್ ಮಾಡಿದ್ರೆ ಮುಗಿ.
ಕಲ್ಲಿನ ಬಸವನು ಕಣ್ಣೊಡಿದಾನೆ, ನೀನಂದ್ರೆ ಜಾತ್ರೆ ಕೇಳಮ್ಮಿ.
ಸೌಂಡ್ ಕಡಿಮೆ ಮಾಡಿರಿ ಟಿ ವಿ ಟಿ ವಿದ
ಎಲ್ಲೈತಿ ರಿಮೋಟ್?
ಹಾಕ್ಲೆ ನಮ್ಮಿ,
ರಿಮೋಟ.
ಹಣೆಬಟ್ಟು ಇಡ್ಲೆ ನಮ್ಮಿ. ಹುಡುಗರೆಲ್ಲ ಬರ್ಲಿ, ಪರಿ ಜೊತೆ ಡ್ಯಾನ್ಸ್ ಮಾಡ್ಬೇಕು.
ಮಮ್ಮಿ, ನನ್ ಬುಕ್ ಎಲ್ಲೈತಿ?
ಯಾವ ಬುಕ್ಕಪ್ಪ?
ಹಂಗೆ ಮಾಡ್ತೀನಿ.
ಬ್ಯಾಗ.
ಬ್ಯಾಕ್.
ಈಗ ಪಾನಿಪುರಿ ಇದು ಪಾನಿ ತಿಂತಾನೆ ಅಂತಿಲ್ಲ, ಪಾನಿಪುರಿ ತಿನ್ನೋಬಿಟ್ಟು ಆಮೇಲೆ ಓದ್ಕೊಂಬಂತಂದು ಬಾಪಜಿ.
ಪಾನಿಪುರಿ ತಿನ್ನೋದು.
ನಾನು ನಿನ್ನ ಸಲುವಾಗಿ ಮಾಡಾಕತ್ತಾನೆ, ಇನ್ನು ಕೆಲಸ ಐತಿ, ಅಡುಗೆ ಮಾಡ್ಬೇಕು.
ಮತ್ ನೀನು ಹೊತ್ಕೊಂಡ್ ಪಾನಿಪುರಿ ಅಂತ ಹೊತ್ಕೊಳಲ್ಲ.
ಹಾಂ,
ಹ್ಞೂ.
ಹ್ಞೂ, ಆತು ಬರ್ರಿ. ನೋಡಿರಿ, ಇಷ್ಟು ಮ್ಯಾಶ್ ಮಾಡೈತಿ.
ಹ್ಞೂ ಹ್ಞೂ.
ಇವಾಗ ಸಣ್ಣಕ್ಕೆ ಕಟ್ ಮಾಡಿದ್ದು ಈರುಳ್ಳಿ ಹಾಕ್ಯಂತಾನೆ.
ಮಾಡಲ್ಲ ಲೈಟ್.
ಪಾನೀಯ ಮಸಾಲ ಎಮ್ ಟಿ ಆರ್ ಪಾನೀಯ ಪೌಡ್ರು. ಇವಾಗ ರುಚಿಗೆ ತಕ್ಕಷ್ಟು. ಇವಾಗ ಇದು ಆಲೂಗಡ್ಡೆ ಪಲ್ಯಕ್ಕೆ ಎಲ್ಲ ಹಾಕ್ಯಂದ್ವಲ್ಲ, ಇವಾಗ ಈ ಥರ ಇದನ್ನ ಮಿಕ್ಸ್ ಮಾಡಿ ಪೇಸ್ಟ ರೆಡಿ ಮಾಡ್ಕೊತಾನೆ. ಪಾನಿನ ಆತು, ಪುರಿನ ಆತು, ಈ ಥರ ಪೇಸ್ಟ್ ರೆಡಿ ಮಾಡ್ಕೊಂಡು ಇವಾಗ ಅವ್ರಿಗೆ ಕೊಟ್ವಿ ಅಂದ್ರೆ ಒಂದು ಅದ್ರ
ಹೋಗು. ಆತು, ಮಿಕ್ಸ್ ಆತು.
ಹೊಸ ಫಾರ್ಮುಲಾ ಹೊಂದಿರುವ ಹೊಸ ಗುಡ್ ನೈಟ್.
ಆತು ನೋಡ್ರಿ, ಪಲ್ಯವೂ ಆತು, ಪಾನಿ ರೆಡಿ ಆತು.
ತಡೀರಿ ತಡೀರಿ.
ಎಷ್ಟು ಪಾನಿ ಆತು, ಬಟ್ ತಿನ್ನೋದಷ್ಟು. ಅಮ್ಮಗೆ ಒಂದು ಸ್ವಲ್ಪ ಹಾಕಿ ಕೊಟ್ಟು ಬಿಡ್ತಾನೆ.
ಹಾ,
ಮಮ್ಮಿ, ಅಬು.
ಹ್ಞೂ,
ಅಬು ಮಮ್ಮಿ.
ಅದು ನಾನು ಒಂಚೂರು ಎಲೆಕ್ಷನ್ ಟೈಮ್ ಅಲ್ವಾ, ಬಿಸಿ ಇದ್ದೀನಿ.
ಬಾರೆ.
ನನ್ನ ಫ್ರೆಂಡ್ ಅವನಲ್ಲ, ಅವನು ಬಲ್ ನನ್ ಮಗ, ಅವನೆಲ್ಲ ಹೆಲ್ಪ್ ಮಾಡ್ತಾನೆ.
ಈಗ ಹಬ್ಬ ಬೇಕಾ ಇನ್ನು?
ಹಿಡ್ಕೊಳ ಬದಲು ಅದ್ರಾಗ ಇಕ್ಕದ, ಹಿಡ್ಕೊಳ ಬದಲು ಅದ್ರಾಗ ಇಕ್ಕದ.
ಅಯ್ಯೋ ಬಡಿದೆ, ನೀನೇನ್ ಲವ್ ಮಾಡೋದು, ಅವಳು ನಿನ್ನ ನೂರರಷ್ಟು ಲವ್ ಮಾಡ್ತಾವಳೆ. ಶ್ಯಾಮು ನಮ್ಮ ಬೈಕ್ ಸುಮ್ಮನವಳೆ. ನೋಡಮ್ಮ, ನಿಮ್ಮಿಬ್ಬರನ್ನ ಒಂದ್ ಮಾಡ್ತೀನಿ, ನೀನೇನು ಹೆದರ್ಕೋಬೇಡ. ನಮ್ಮ ಹುಡುಗರಿಗೆಲ್ಲ ಹೇಳಿದೀನಿ, ಟೆನ್ಷನ್ ತಗೋಬೇಡ, ಆರಾಮಾಗಿರೋ.
ಏನ ಹಾಕಣ ಸುಮಂತ್ ನನ್ನ ಕೈಯಾಗ ಈಗ ಏನ ಹಾಕಣ. ಈಗ ಪಾನಿಪುರಿ ಇದು ಆಗಿ ಹೋಗತ್ ನೋಡು, ತಗೋ ಇವ.
ಒಂದು ತಿನ್ಬ ನಂದು ಒಂದು ತಿನ್ನಿ.
ಏ, ಯಾರೋ ಗೊಬ್ಬರದಂಗಡಿ
ಒಂದು ತಿನ್ನು ನಾವು ಒಂದು
ಇಷ್ಟು ದೊಡ್ಡ ಬಂಡೆ
ಬರ್ಲಕ್ರ ಬಿಡು.
ತಿನ್ನೋದಿಲ್ಲ.
ಹೊಲ್ಸ್ಕೊಂಡ್ರೆ ಒಳ್ಳೆ ಚಡ್ಡಿ ಹಾಕಕ್ಕಲ್ಲ.
ಮಮ್ಮಿ.
ಹೊಲ್ಸ್ಕೊತೀನಲ್ಲ, ನಾನು ದುಡ್ಡು ಕೊಟ್ಟು ಹೊಲ್ಸ್ತೀನಿ. ಓಕೆ. ಹಾ.
ನಿನ್ನ ಪಾನಿ ಹಾಕ್ಲೇ ಬೇಡಪ್ಪ, ಸ್ವಲ್ಪ ಹಾಕ್ಲೆ.
ಅಡ್ರೆಸ್ ಅಡ್ರೆಸ್
ನನಗೆ
ಹಾಂ
ಹೇಳು ಪುರೈಸ್ನ ಹೋಗ್ರಲ್ಲಿ.
ಪಾನಿ ಬ್ಯಾಡ ಬೇಡ.
ಹ್ಞೂ ಹಾಕೋ ತಾರು.
ಏನು ಬಾಗಲಿ
ನಾ ಕೊಡ್ತೇನೆ, ಹಾಕಿ ಹಾಕಿ ಕೊಡ್ತೇನೆ.
ಹಾಕೋವ ಹಾಕೋವ ಪಾಪ, ಅಕ್ಕೋನ್ ಫ್ರೆಂಡ್ ಅದ.
ಲೇ ಮನೆ, ಏನ್ ಬಂದದ ನಿಂಗೆ?
ಹಾ, ಏನ್ ಬಂದದ್ಲಾ?
ಅದ್ಯಾಕ ಈ ಚಡ್ಡಿ ಹಾಕೊಂಡು ಓಡಾಡ್ತಿದ್ಯಾ?
ತಗೊಮ್ಮ ಹಾಕಿ.
ಲೇ, ಈ ಚಡ್ಡಿ ನನ್ ಫ್ರೆಂಡ್ ಸಿದ್ಧ ಹೊಲ್ಸ್ಕೊಟ್ಟವನೆ, ಹಾಕೊಂಡು ತಿರುಗ್ತಾ ಇದೀನಿ, ನೀನಿದ್ಯಾ ಫ್ರೆಂಡ್ ಅಂತ.
ಹ್ಞೂ ತಡಿ, ನಿನಗೆ ಕೊಡ್ತಾನೆ ತಾ, ತಿನ್ನು ಆ ಕಡೆ.
ಓ ಇದ ನನ್ ಮಗನೇ, ಕೆಳಗಡೆ ಬಗ್ ನೋಡಿ ಏನ್ ಬರ್ದೈತೆ ಅಂತ.
ಹಾ,
ನನಗೆ ಇದು ಬೇಡ.
ನೀನೇ ಬಗ್ ನೋಡ್ಲ, ನಂಗೆ ಹೊಟ್ಟೆ ಅಟ್ಟ ಅದೆ.
ಉತ್ತಮ ಬೀಜಗಳು.
ಹ್ಞೂ ತಾ ಹಾಕೋ ಕೊಡಪ್ಪ, ತಗತಾಯಿ
ಆ ಕಡೆ ತಿರುಗು.
ಹೆಂಗ್ ಬರ್ತದ?
ಪಾನಿ ಇನ್ನೊಟ್ಟು ಬೇಕಾದ್ರೆ ಹಾಕ್ಯಾರ.
ಉತ್ತಮ ಗೊಬ್ಬರಗಳು ದೊರೆಯುತ್ತದೆ ಹಂಗಂತ ಬರ್ತದೆ.
ಏಯ್, ಬರ್ತದ?
ಮತ್ತೆ ಹಾಕ್ತಂತ ನನಗೆ
ಹಾ.
ಜನಗಳು ನೋಡ್ರಲ್ಲ.
ಗೊತ್ತಿಲ್ಲ.
ಆದ ತಾಯ ಆದ ಇವ ಐತೆ.
ಹ್ಮ್ ಪಾನ.
ಹ್ಞೂ ಪಾನಿವ ಯಾರಿಗೆ ಪಾನಿ ಬೇಕು?
ಹ್ಮ್, ಮಮ್ಮಿ ನಾ ತಗೊಂಡು ಹೋಗ್ತೀನಿ, ಮತ್ತೆ ಕೇಳ್ತಾನೆ. ಹ್ಮ್
ಹ್ಞೂ ತಗರಿ.
ಮತ್ತೆ ಕೇಳ್ತಾನೆ, ನಾನು ಕೊಡ್ಬೇಕಂತ ಕೊಡ್ಬೇಕ.
ಹ್ಞೂ ಹ್ಞೂ
ತಾಂಬ ಹಾಕ್ಯಾನ ಕೊಟ್ಟ ನನಗೆ ಹಾಕಿಲ್ಲ.
ಮಮ್ಮಿ, ಇನ್ನೊಂದು ಐತಿಲ್ಲ ಮಮ್ಮಿ.
ಇಲ್ಲಪ್ಪ ಇಲ್ಲಪ್ಪ, ಇನ್ನೊಂದು ಚೀಲ ಮಾಡೋಣಂತ ಮತ್ತೆ ಈಗ ನಾನೇ ಮಾಡ್ತೇನೆ ಮನ್ಯಾಗ ಅದೇನು.
ಇನ್ನೊಂದಿಲ್ಲ.
ಹ್ಞೂ ಸಾಕು.
ಹ್ಞೂ
ಹಾಕಿಸಿ ಅದಕ್ಕೆ.
ಅಗ್ನಿಕೂಟ.
ಹ್ಮ್ ಬೇಕಾ?
ತಗ.
ನನಗಿದು ಹಾಕ್ಬೇಡ.
ಹ್ಞೂ ಹಿಡಿ, ಆ ಕಡೆ ಕುತ್ಕೊಂಡ್ ತಿನ್ನು.
ನನಗೆ ಇದನ್ನ ಹಾಕ್ಬಾರ್ದ.
ಆ ಆ ಕಡೆ ನಿನಗೇನು ಬೇಕಾ ತಿನ್ನು,
ಇದನ್ನ ಹಾಕ್ಬಾರ್ದ.
ಪಾನಿ ಹಾಕ್ಬೇಡ ಅವಂಗ, ಖಾರ ತಿನ್ನಲ್ಲ ಅವ.
ಇಲ್ಲಾಂದ್ರೆ ನೀನು
ಪಾನಿ ಅಲ್ಲ, ಇದನ್ನ ಹಾಕ್ಬಾರ್ದ.
ಹ್ಞೂ ಹ್ಞೂ ತಗತಾಯಿ ಪಾನಿ.
ಯಾವ್ದನ್ನ ಹಾಕ್ಬೇಡ ಅವಂಗ, ಯಾವ್ದು ಬೇಕಾ ತಗ ಬಿಟ್ಟೆ ನೀನು ನೋಡು. ತಗ.
ಹ್ಞೂ ನಿನಗೇನು ಬೇಕು ನೋಡಿ ತಗೊಂಡ್ ತಿನ್ನು, ನಾವಂತ್ರ ತಿಂತೇವೆ. ಆಟ ಸೈವ. ಹ್ಞೂ ಪಾನಿ ಖಾಲಿನ ಅದು ಸುಮಂತಗ.
ಹ್ಞೂ.
ಪಾನಿ ತಿನ್ನಕ್ ಮಾಡಿ.
ಪಾನಿ ತಿನ್ನಾಕ ಬರ್ರಿ.
ಗುಂಪಲ್ಲೇ ಹದ್ದಿನ ಕಣ್ಣು, ಸೊಗಡು ತುಂಬಿರೋ.
ಹ್ಞೂ ನೀ ಕರಿತೇನೋ. ಮುಗೀತು ನೋಡ್ರಿ ಪಾನಿಪುರಿದು ಮುಗೀತು, ಸುಮಂತನ ತಿಂದ. ಹಾಯ್ ಫ್ರೆಂಡ್ಸ್, ಇವತ್ತಿಂದ ವ್ಲಾಗು ಮುಗಿಸ್ತಾ ಇದ್ದೀನಿ. ಸಾಯಂಕಾಲದ ಅಡುಗೆ ಮಾಡ್ಬೇಕಲ್ಲ, ಅದಕ್ಕೆ ಇವತ್ತು ಇವಾಗ ಮುಗಿಸ್ತಾನೆ ನೋಡ್ರಿ. ನೆಕ್ಸ್ಟ್ ವಿಡಿಯೋಕ್ಕೆ ಭೇಟಿ.